ಮುಂದಿನ 4 ದಿನಗಳಲ್ಲಿ ಕೇರಳಕ್ಕೆ ಮಾನ್ಸೂನ್ ಪ್ರವೇಶಿಸುವ ಸಾಧ್ಯತೆ ಇದೆ. ದಕ್ಷಿಣದ ಅರೇಬಿಯನ್ ಸಮುದ್ರದ ಕೆಲವು ಭಾಗಗಳು, ಮಾಲ್ಡೀವ್ಸ್ನ ಉಳಿದ ಭಾಗಗಳು, ಲಕ್ಷದ್ವೀಪದ ಕೆಲವು ಭಾಗಗಳು, ಕೇರಳದ ಕರ್ನಾಟಕ ಕೆಲವು ಭಾಗಗಳು ಮತ್ತು ತಮಿಳುನಾಡಿನ ಕೆಲವು ಭಾಗಗಳು, ಬಂಗಾಳದ ದಕ್ಷಿಣ ಮತ್ತು ಮಧ್ಯ ಕೊಲ್ಲಿ, ಬಂಗಾಳದ ಉತ್ತರ ಕೊಲ್ಲಿ ಮತ್ತು ಈಶಾನ್ಯ ರಾಜ್ಯಗಳ ಕೆಲವು ಭಾಗಗಳಲ್ಲಿ ಇದೇ ಅವಧಿಯಲ್ಲಿ ಮಾನ್ಸೂನ್ ಮಳೆಯಾಗುವ ಸಾಧ್ಯತೆ ಇದೆ. ರಾಜ್ಯದ ವಿವಿಧೆಡೆ ಮುಂದಿನ 5 ದಿನಗಳಲ್ಲಿ ಹಗಲು ಇರುಳು ಭಾರಿ, ಅತಿ ಭಾರಿ ಮಳೆಯಾಗುವ ಸಾಧ್ಯತೆ ಕೂಡ ಇದೆ. ಗ್ರಾಮಾಂತರ ಜಿಲ್ಲೆಯಲ್ಲಿ ಬಿರುಸಿನ ಗಾಳಿ ಬೀಸ್ತಾ ಇದೆ. ಕೆಲವೆಡೆ ಗಟ್ಟಿ ಮಳೆ, ಕೆಲವೆಡೆ ತುಂತುರು ಮಳೆ ಬೀಳ್ತಾ ಇದೆ. ಜೋರು ಗಾಳಿ ನಾಗರಿಕರನ್ನ ನಿದ್ದೆಗೆಡಿಸಿದೆ. ಗಾಳಿಯಿಂದ ಎಲ್ಲಿದ್ದರಲ್ಲಿ ಮರಗಳು ಉರುಳಿ ಬೀಳ್ತಾ ಇವೆ. ಇನ್ನೊಂದು ಕಡೆ ದಟ್ಟವಾದ ಬೆಳೆದು ನಿಂತಹ ಮರಗಳು ವಿದ್ಯುತ್ ತಂತಿಗಳಲ್ಲಿ ಚುಂಬಿಸ್ತಾ ಇದೆ. ಮಳೆ ಮತ್ತು ಗಾಳಿಗೆ ವಿದ್ಯುತ್ನಿಂದಾಗಿ ಸಂಭವಿಸಬಹುದಾದಂತಹ ಅವಘಡಗಳನ್ನು ತಪ್ಪಿಸಲು ಬೆಂಗಳೂರು ವಿದ್ಯುತ್ ಸರಬರಾಜು ಮಂಡಳಿ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಬಿಬಿಎಂಟಿಸಿ ಬಸ್ ಡಿಪೋ ಹಿಂಭಾಗದಲ್ಲಿ ಇರುವಂತಹ ಲೇಔಟ್ನಲ್ಲಿ ದಟ್ಟವಾದ ಬೆಳೆದು ನಿಂತಹ ಮರಗಳು ವಿದ್ಯುತ್ ತಂತಿಗಳನ್ನು ತಾಕ್ತಾ ಇದೆ. ಅದರಿಂದಾಗಿ ಸಾರ್ವಜನಿಕರು ಮಾರಣಾಂತಿಕ ಅಪಾಯವನ್ನು ಸಂಭವಿಸಬಹುದು. ಇನ್ನು ದೇವನಹಳ್ಳಿಯ ವಿದ್ಯುತ್ ಸರಬರಾಜು ಮಂಡಳಿಯ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. ಏನಾದರೂ ಆದರೆ ಇದಕ್ಕೆ ಯಾರು ಹೊಣೆಗಾರರು ಎಂಬ ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ವರದಿ ಯಲಿಯೂರು ರಾಧಾಕೃಷ್ಣ, ದೇವನಹಳ್ಳಿ.